ಮಗು ಕನ್ಸೀವ್ ಆದಾಗಿಂದ ಫೇಸ್ ಮಾಡ್ತಾ ಇರ್ತಾರೆ ನೋಡಿ.
ಎಸ್, ಹೌದು ಮ್ಯಾಮ್, ನನಗೆ ಆಗಿದೆ ಅದು. ಸೊ ಎರಡು ಕೂಡ ಆಗಿದೆ ನನಗೆ.
ಸೊ ಅದು ನಾವು
ಹಾ.
ಡೆಫಿನೆಟ್ಲಿ ನಾನು ಏನ್ ಹೇಳ್ತೀನಿ ಅಂದ್ರೆ, ವೈಯಕ್ತಿಕ ಜಾತಕ ನಿಮ್ಗೆ ಏನಾದ್ರು ತೋರ್ಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ, ಫೋರ್ತ್ ಹೌಸ್ ಇರೋದ್ರೆ ಫಸ್ಟ್ ಸಿಲ್ವರ್ ಚೈನ್ ಹಾಕಿ.
ಹ್ಮ್. ಹಾ, ಓಕೆ.
ನಾರ್ತ್ ಡೋರಾ ನಿಮ್ದು?
ಇಲ್ಲ ಮ್ಯಾಮ್, ನಮ್ದು ಇದು East facing door.
Okay, no problem. So silver chain ಹಾಕಿ ವೈಷ್ಣವಿ ದೇವಿಗೆ ಹೋಗ್ಬಿಟ್ಟು ಬನ್ನಿ. ಸಿ, ಸಂಕಲ್ಪ ಮಾಡ್ಕೊಳ್ಳಿ ಎಲ್ಲರೂ, ಅಮ್ಮನವರು ನಿಮ್ಮನ್ನೆಲ್ಲಾರನ್ನೂ ಬೇಗ ಆಕೆ ಸನ್ನಿಧಿಗೆ ಕರೆಸ್ಕೊಳ್ಳಿ ಅಂತ ನಾನು ಕೂಡ ಬ್ಲೆಸ್ ಮಾಡ್ತೀನಿ.
ಹಾ. ಮ್ಯಾಮ್, ಇನ್ನೊಂದು ಕೋ ಇನ್ಸಿಡೆನ್ಸ್ ಅಂದ್ರೆ ನಮ್ದು ಕುಲದೇವಿ ವೈಷ್ಣೋದೇವಿನೇ ಬರುತ್ತೆ, ನಮ್ ತಂದೆ ಮನೆ ದೇವಿ.
ಓ ಮೈ ಗಾಡ್, ನಾನೇನ್ ಹೇಳ್ದೆ, ನೀವು ಸುಮ್ನೆ ಜಾಯಿನ್ ಆಗ್ಲಿಲ್ಲ, ನೀವೆಲ್ಲರೂ ಸುಮ್ನೆ ಜಾಯಿನ್ ಆಗ್ಲಿಲ್ಲ.
ಸೊ ಹಂಗಾಗಿ ತುಂಬಾ ಫೇವ್ರೆಟ್. ಹೌದು, ದೇವಿ ಅಂದ್ರೆ ನನಗೆ ತುಂಬಾ ಇದು. ಸೊ ನನ್ ಮನೇಲೂ ಕೂಡ ಅದೇ ಹೇಳ್ದ, ನವರಾತ್ರಿ ಆರಾಧನೆ ಮಾಡಿ ನೀವು ನನ್ಗೆ ಜಾಯಿನಿಂಗ್ ಅದು ಆಯ್ತು.
ದೇವಿನೇ ಕಳ್ಸಿರ್ಬಹುದು.
ಬಟ್ ಖುಷಿ ಆಯ್ತು ನನ್ಗೆ, ನೀವು ಹೇಳ್ದಾಗ್ಲೇ ನನಗೆ ಖುಷಿ ಆಯ್ತು, ಏನೋ ಒಂದು ಬ್ಲೆಸ್ಸಿಂಗ್ ಇದೆ ಅಂತ ಹೇಳಿ. ಸೊ ಹಂಗಾಗಿ ನಾನು ಈ ತರ ಇದ್ದಾಗ ಯಾಕಂದ್ರೆ ಹೇಗೆ ನಾನು ಮೇಂಟೈನ್ ಮಾಡ್ಲಿ ಅವನ್ನ ಅಂತ ನನ್ಗೆ ಸ್ವಲ್ಪ ಇದಾಯ್ತು.
ಡೆಫಿನೆಟ್ಲಿ. ಯಾವ ಕ್ಲಾಸ್ ಈಗ ಅವರು?
ಹಂಗಾಗಿ ಮ್ಯಾಮ್ ಈಗ ಜಸ್ಟ್ 4 ಇಯರ್ಸ್ ಅವನು.
4 ಇಯರ್ಸ್ ಪುಟ್ಟ ಮಗುನಾ?
4 ವರ್ಷ. ಹಾ, ಹೌದು ಮ್ಯಾಮ್, ಹೌದು.
ಓಕೆ, ನವಾಂಶ ನೋಡ್ದೆ ಏನು ಸ್ಟ್ರಾಂಗ್ ಆಗಿ ಕೊಡಕ್ ಆಗೋದಿಲ್ಲ ಮೇಡಮ್.
ಹೌದು.
ರೆಮಿಡಿ ಸ್ಟಾರ್ಟ್ ಮಾಡಿ ಪುಟ್ಟ ಮಗು ಇರೋದ್ರಿಂದ.
ಅದಕ್ಕೆ ಮ್ಯಾಮ್, ಅದಕ್ಕೋಸ್ಕರನೇ ನಾನು ನಿಮ್ಗೆ
ಪ್ರಾಪರ್ಟಿ ಲಾಸ್ ಆಗಿರುತ್ತೆ ನೋಡಿ, ಮನೇಲಿ ಕಳ್ತನ ಅಥವಾ ಜ್ಯುವೆಲರಿ ಲಾಸ್ ಆಗಿರುತ್ತೆ, ಅಥವಾ ಜ್ಯುವೆಲರಿ ಅಡ ಇಟ್ಟಿರ್ತೀರಾ. ಲೈಕ್ ಲಾಸ್ ಕ್ಯಾಟಗರಿ ಜಾಸ್ತಿ ತೋರಿಸ್ತಾ ಇದೆ ಮೇಡಮ್.
ಮ್ಯಾಮ್, ಆಕ್ಚುಲ್ ಆಗಿ ಹೇಳೋದಾದ್ರೆ ಈಗ ಪ್ರಾಪರ್ಟಿ ತಗೊಂಡು ಅದು ಈಗ ಪ್ರಾಪರ್ಟಿ ತಗೊಂಡು, ಬಟ್ ಇದು ಏನಿದೆ ಜಿವೆಲ್ಸ್ ಏನಿದೆ ಅದನ್ನ ಸೇಲ್ ಮಾಡಿ ಪ್ರಾಪರ್ಟಿ ತಗೊಂಡಿದ್ದಾಯ್ತು.
ತೋರಿಸ್ತಾ ಇದೆ. ಅದೇ ಹೇಳದ್ನಲ್ವಾ, we have to see the navamsha. But ಇವರು ನಮ್ ಜೊತೆ ಇರೋವರ್ಗುನು ನಮ್ಗೆ ಆ ಪ್ರಭಾವ ಬರ್ತಾ ಇರುತ್ತೆ.
ಹಾ ಹಾ. ಓಕೆ.
ಅದು ದಶಾಂಶದಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಬಟ್ ರೆಮಿಡಿ ಶುರು ಮಾಡ್ಬಿಡಿ, ಈಗ ಹೆಂಗೆ ಸಿಕ್ಕಿದೆ. ನಾನು ಅದೇ ಹೇಳ್ದೆ, 21 ಜನ ಯಾಕೆ ನಾನು ಸ್ಟಾಪ್ ಮಾಡಿದೆ ಅಂದ್ರೆ, ಇನ್ನು ನೋಡಿ ಇವಾಗ್ಲೂ ಕಾಲ್ಸ್ ಬರ್ತಾ ಇದೆ, ಜಾಯಿನ್ ಮಾಡಿ ಜಾಯಿನ್ ಮಾಡಿ ಅಂತ.
ಹಾ ಹಾ, ಅದಕ್ಕೆ ಓಕೆ.
ನೋ, ಮಾಡಕ್ ಆಗಲ್ಲ, ಮಾಡೋಕಿಲ್ಲ.
ಬಟ್ ನೋಡಿ, ನನ್ಗೆ ನಿಜವಾಗ್ಲೂ ಮ್ಯಾಮ್ ಜಾಯಿನ್ ಮಾಡೋ ತರ ಇಲ್ಲ, ಬಟ್ ಸ್ಟಿಲ್ ನಾನ್ ಆಗ್ಲೇಬೇಕು ಅಂತ ಹೇಳಿ ಜಾಯಿನ್ ಆದೆ. ಏನೋ ದೇವಿ ಇದು ಕೃಪೆ ಜಾಯಿನ್ ಆದೆ.
ನೀವೇನಾಗ್ಲಿಲ್ಲ, <laughs> ನಿಮ್ ಮನೆ ದೇವ್ರೇ ಮಾಡ್ಸಿರ್ತಾರೆ ಅಷ್ಟೇ.
<laughs> Thank you ma'am.
So ಈ ತರ.
Okay ma'am.
ಈಗ ಪ್ರಶ್ನೆ ಕೇಳಿ, ಒಬ್ಬೊಬ್ಬರೇ ಕೇಳಿ, ಶಾಂತಿಯಿಂದ ಕೇಳಿ. ನಾನು ಟೈಮ್ ಕೊಡ್ತೀನಿ ತಾನೇ ನೋಡಿ. 1.5 ಅವರ್ 2 ಸೆಷನ್ ಅಲ್ಲಿ ಮುಗಿಸ್ಬೇಕು ಆಗಿತ್ತು ನಾನು. ಬಟ್ ನಂಗೆ ಇಲ್ಲಿ ಟೈಮ್ ಇಂಪಾರ್ಟೆಂಟ್ ಅಲ್ಲ, ನೀವು ಅರ್ಥ ಮಾಡ್ಕೋಬೇಕು.
ಮೇಡಮ್.
ಹೇಳಿ, ಹೆಸರು ಹೇಳ್ಬಿಟ್ಟು ಹೇಳಿ, ನಂಗೆ ಗೊತ್ತಾಗಲ್ಲ ಯಾರು.
ಮೇಡಮ್, ಮಂಗಳವಾರ 7ನೇ ತಾರೀಕು ಹುಣ್ಣಿಮೆ ದಿನ ಸ್ಟಾರ್ಟ್ ಮಾಡ್ಬೋದಲ್ಲ ನಾವು?
6ನೇ ತಾರೀಕೆ ಶುರು ಮಾಡಿ.
ಅಕ್ಟೋಬರ್ 7.
ಇಲ್ಲ ಇಲ್ಲ ಇಲ್ಲ, no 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 no, October 17th.
ಹಾ ಹಾ
Who is that? Hello sir, ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ಹೇಳ್ಬೇಡಿ.
ಹಾ ಹಾ ಹಾ.
ಫಸ್ಟ್ ಟೈಮ್ ಶುರು ಮಾಡೋದು after 17th. I am telling, energy is high in the universe.
17.
Whatever you want you can pray. ಪೂರ್ತಿ ನೀಟಾಗಿ ರೆಮಿಡಿ ಮಾಡಕ್ಕೆ ಶಕ್ತಿ ಕೊಡಿ ಅಂತ ಬೇಡ್ಕೊಳ್ಳಿ.
ಓಕೆ ಓಕೆ, ಅಕ್ಟೋಬರ್ 17.
ಅಕ್ಟೋಬರ್ 17 ಆದ್ಮೇಲೆ ಶುರು ಮಾಡಿ. ನಿಮ್ದು ಯಾವ ಡೇ ಬರುತ್ತೆ, 1 ಮಂತ್ ಇರ್ತಾರೆ ಸೂರ್ಯ ಫಸ್ಟ್ ಟೈಮ್ ಮಾಡುವಾಗ. Second time you can continue normally.
October 17ರ ನಂತರ 18 ಶನಿವಾರ.
ಮತ್ತೆ ಇಷ್ಟೊತ್ತು ಎಲ್ಲೋಗಿದ್ರಿ ಸರ್?
ಇಲ್ಲ ಇಲ್ಲ, ಅದ ನಾ ತಕ್ಷಣ ಇದ ರಿಯಲೈಸ್ ಆಗಿಲ್ಲ.
ಈಗ ಗೊತ್ತಾಯ್ತಾ ಯಾಕೆ ಆಸ್ಟ್ರಾಲಜಿ ಕ್ಲಾಸಸ್ ನಾನು ಕಂಡಕ್ಟ್ ಮಾಡಲ್ಲ, ಓನ್ಲಿ ನ್ಯೂಮರಾಲಜಿ ಕ್ಲಾಸಸ್ ಅಂತ? ಎಲ್ಲ ವೈಯಕ್ತಿಕ ಜಾತಕ ನೋಡ್ಕೊಳಕ್ ಶುರು ಮಾಡ್ಬಿಡ್ತಾರೆ. ನಂದ್ ರಾಹು 8ನೇ ಮನೆ, ನಂದ್ ರಾಹು ಲಗ್ನ ಅಂತ. ನಂದು ಅನ್ನೋದು ಬಿಟ್ಬಿಡಿ.
ಜಾತಕನೇ ಇಲ್ಲ ನನ್ ಜಾತಕನೇ ಇಲ್ಲ, ಅದಕ್ಕಾಗಿ ಕೇಳಿದ್ದು.
ಖುಷಿ ಪಡಿ ಸರ್, ನೀವು ಜಾತಕ ಇಲ್ಲದೆ ಇರೋರೆಲ್ಲ ಹೀರೋಸ್.
Okay okay.
Next ಯಾರಾದ್ರೂ?
ಮೇಡಮ್ ನಮಸ್ತೆ.
ಹಾ ಸರ್, ಹೇಳಿ.
ಮೇಡಮ್, ಇದು ನಂದು ರಾಹು ಒಂಬತ್ತನೇ ಮನೆ ಇದೆ. ಸೊ ತಂದೆಗೆ ರಿಲೇಟ್ ಆಗುತ್ತೆ ಅಂದ್ರೆ, ಸೊ ಈ ನನ್ ನಮ್ ತಂದೆದೇ ಅದಕ್ಕೆ ಅವ್ರು ಯೂಸ್ ಮಾಡ್ಕೊಬೋದಾ? ಸೊ ಎಫೆಕ್ಟ್ ಜಾಸ್ತಿ ಕಮ್ಮಿ ಆಗಕ್ಕೆ ಅವರಿಂದ ಪೂಜೆ ಮಾಡ್ಸೋದಾಗ್ಲಿ, ಅವರಿಂದ ಬೇರೆ ಹೆಲ್ಪ್ ತಗೊಳ್ಳೋದಾಗ್ಲಿ, ಸೊ that Rahu effect ಕಮ್ಮಿ ಆಗುತ್ತೆ, ಆ ಥರ ಏನಾದ್ರು ಮಾಡ್ಬೋದಾ?
ಪ್ರತಿ ಸ್ಯಾಟರ್ಡೆ ನಿಮ್ ತಂದೆ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳಿ.
ಮಾಡ್ತೀನಿ.
ಓಕೆ.
ನಿಮ್ಮಿಂದ ಅವ್ರಿಗೆ ತೊಂದ್ರೆ, ಅವರಿಂದ ನಿಮಗ್ ತೊಂದ್ರೆ ಅಲ್ಲ.
ಓ, ನನ್ನಿಂದ ಅವ್ರಿಗೆ.
ನಿಮ್ಮಿಂದ ಅವ್ರಿಗೆ ತೊಂದ್ರೆ.
ಓಕೆ.
ನಾನೆಲ್ಲ ಹೇಳ್ದೆ ಅವರಿಂದ ನಿಮಗ್ ತೊಂದ್ರೆ ಅಂತ. ನಿಮ್ ಜಾತಕದಲ್ಲಿರೋದು 9th house Rahu. You have huge karma relate to the 9th house.
okay. ಅಂದ್ರೆ ಪಿತೃ ಕರ್ಮ Basically.
ಆಫೀಸಲ್ಲಿ ಬಾಸಸ್ ಇಂದ ಕಿರಿಕಿರಿ. See, please take all the sector of 9th house, sir.
Okay.
Bosses ಆಗಬಹುದು, ಆಫೀಸಲ್ಲಿ ಆಗಿರಬಹುದು, ಹಿರಿಯರು, ಹೆಂಡತಿಯ ತಂದೆ, ನಮ್ಮ ತಂದೆ, ಇವ್ರ ಕಡೆಯಿಂದ ಇವರಿಗೆಲ್ಲ ನಿಮ್ಮಿಂದ ತೊಂದರೆ, ಅವರಿಂದ ನಿಮಗ್ ತೊಂದರೆ ಅಲ್ಲ. ತೊಂದರೆ ಯಾವ ರೀತಿ? Depending on the energy. ಅಂದ್ರೆ ನೀವು ಕೊಲೆ ಮಾಡಿ ಮಾಡ್ತೀರಾ ಆ ಥರ ಅಲ್ಲ, ಡಿಪೆಂಡಿಂಗ್ ಆನ್ the situations.
ಆಫ್ ಮಾಡ್ಬಿಡೋಣ ಒಳಗೆ ಹೋದ್ಮೇಲೆ.
ಹಾ, anybody?
Madam, sixth house madam, sixth house Rahu.
ಹಾ ಸರ್.
ಬಟ್ ಯಾವಾಗ್ಲೂ ಗೌರ್ಮೆಂಟ್ ಇಂದನೇ ತೊಂದರೆ ಆಗ್ತಾ ಇರುತ್ತೆ madam.
ಹತ್ತು ಬಿಟ್ಟು ಇದು
It will gone sir, it will, ಅದು ಹೋಗುತ್ತೆ, ತಲೆ ಕೆಡ್ಸ್ಕೋಬೇಡಿ sir. I know your chart, ಅದು ಗೊತ್ತು ನನಗೆ, ಹೋಗುತ್ತೆ, don't worry.
Of ಮಾಡು.
Okay ma'am, thank you.
ನವಾಂಶ ಚೆನ್ನಾಗಿದೆ, don't worry.
Madam ನಮಸ್ತೆ.
Thank you ma'am, thank you.
ಇರ್ಲಿ.
ಹಾ ಸರ್, ಹೇಳಿ, ಯಾರದು? ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ಹಾಂ.
ಮೇಡಮ್, ನನ್ನ ಹೆಸರು ವೀರಭದ್ರೇಶ್ ಅಂತ. ನಾನು ಪ್ರೀವಿಯಸ್ ಆಗಿ ನಿಮ್ಮ ಹತ್ರ ಇದು ನಮ್ ಪರ್ಸನಲ್ ಆಗಿ ಕನ್ಸಲ್ಟ್ ಮಾಡಿದ್ದೆ.
ಹಾ ಸರ್.
4th house ನಂದು ಸಿಂಹ ಲಗ್ನ ಬರ್ತಿದೆ. ನಂದು ಸಿಂಹ ಲಗ್ನ ನಾಲ್ಕನೇ ಮನೆ ವೃಶ್ಚಿಕ ರಾಶಿಯಲ್ಲಿ ನನಗೆ ಜ್ಯೇಷ್ಠ ಸ್ಕಾರ್ಪಿಯೋದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ರಾಹು ಇರೋದು.
ಸ್ಕಾರ್ಪಿಯೋ. ಹ್ಮ್
ನೀವು ಜಾಯಿಂಟ್ ಪ್ರಾಪರ್ಟಿ ಮಾಡಬೇಡಿ ಅಂತ ಹೇಳಿದ್ರಲ್ಲ, ಅದ್ರ ಬದಲು ನಮ್ ತಂದೆ ತಾಯಿ ಹೆಸರಲ್ಲಿ ಮಾಡ್ಬೋದಾ ಪ್ರಾಪರ್ಟಿ?
ಹ್ಮ್ ಹ್ಮ್. ಸರ್, ನಾನು ಸಿಂಗಲ್ ಆಗಿ ಮಾಡ್ಬೇಡಿ, ಜಾಯಿಂಟ್ ಆಗಿ ಮಾಡ್ಕೊಳ್ಳಿ ಅಂತ ಹೇಳ್ದೆ. ನೀವೆಲ್ಲಿದ್ದೀರಾ?
ಅಲ್ಲ ಅಲ್ಲ, ನನ್ನ ಹೆಸರಲ್ಲಿ ಮಾಡ್ಕೊಳ್ಬೋದಾ ಇಲ್ಲ ಅವ್ರಿಬ್ರ ಹೆಸರಲ್ಲೇ ಮಾಡ್ಬೋದಾ? ಏನಕ್ಕಂದ್ರೆ ವಯಸ್ಸು.
ಜಾಯಿಂಟ್, ನೋ ನೋ ನೋ, ನಿಮ್ದು, ನಿಮ್ಮ ಒಟ್ಟಿಗೆ ಇನ್ನೊಬ್ಬರದು.
ಹಾ.
Either father, either mother, either sister, either wife, either daughter, son, whatever.
Okay okay madam. Okay madam, irrespective ಇದೊಂದು ಹೇಳ್ತೀನಿ, ನಾನು ನಿಮ್ಮ ಏರಿಯಾದವನೇ madam, Gayatri Nagar.
Okay, why are you telling my address?
Okay madam, ಅಷ್ಟೇ. ಅಲ್ಲ, ಓಕೆ, ಜಸ್ಟ್ ಹೇಳಿದೆ.
Okay, nice. Next.
Madam.
Madam, ನನ್ನ ಹೆಸರು ಶಶಿಕುಮಾರ್.
ನಮಸ್ತೆ ಮೇಡಮ್.
ಹಾ ಸರ್, ಶಶಿಕುಮಾರ್ ಹೇಳಿ.
ಸರ್, ರಾಹು ಲಿಬ್ರಾ ಅಸೆಂಡೆಂಟ್ ಅಲ್ಲಿ ಇದೆ ಮೇಡಮ್.
ಎಲ್ಲಿದ್ದೀರಾ? ಫೋಟೋ ಗೀಟೋ ತೋರಿಸಿ, ಮುಖ ತೋರಿಸಿ, ಏನ್ ಎಲ್ಲ ಕತ್ಲಲ್ಲಿ ಬಿಗ್ ಬಾಸ್ ನೋಡ್ತಿದ್ದೀರಾ ಏನು? ಹಾ.
ರಾಹು ಅಸೆಂಡೆಂಟ್ ಅಲ್ಲಿ ಇದೆ ಮೇಡಮ್, ಲಿಬ್ರಾ ಅಸೆಂಡೆಂಟ್.
ಹ್ಮ್.
ಸೊ
ಓ, ನಿಮ್ಗೆ ಲಿಂಕ್ ಓಪನ್ ಆಯ್ತಾ ಸರ್? ನೀವೇ ಅಲ್ವಾ?
ಹೌದು ಮೇಡಮ್, ಹಳೇದ್ನ ಓಪನ್ ಕಳ್ಸಿದ್ರಿ ನೀವು, ಅದನ್ನು ನೋಡಿ ಇದು ಮಾಡ್ತಿದ್ದೆ ಅವಾಗ.
ರಾಹು ಲಗ್ನದಲ್ಲಿದ್ದಾರಲ್ಲ, ಅದಕ್ಕೆ ಈಗ ಕ್ಲಿಯರ್ ಆಗುತ್ತೆ ಬಿಡಿ. ಹೇರ್ ಕಲರ್ ಮಾಡಿಸಿ ಶನಿವಾರ. ಹೇರ್ ಕಲರ್ ಲೈಟ್ ಆಗಿ ಒಂಚೂರು ಹಿಂದೆ ಈ ರ್ಯಾಪರ್ಸ್ ಎಲ್ಲ ಮಾಡ್ಕೋತಾರೆ ನೋಡಿ. ಅಂದ್ರೆ ನೀವು ಮಾಡಿಸ್ಕೊಳಕ್ ಸಂಕಟ ಆದ್ರೆ just little bit that golden colour or some little bit colour ಹಿಂದೆ ಮಾಡಿಸ್ಕೊಳ್ಳಿ. ಹಿಂದೆ ಮೀನ್ಸ್ ತಲೆ ಹಿಂಭಾಗ, ಕಟಿಂಗ್ ಅಲ್ಲ, hair colour little bit quantity.
ಗೊತ್ತಾಯ್ತು ಮೇಡಮ್. ಓಕೆ ಅದೇ ಮಾಡ್ತೀನಿ ಮೇಡಮ್.
Remedy ಮಾಡಿ ಸರ್.
2 ಡೇಸ್ ಬಿಫೋರ್ ನನ್ನ ಮಗಳದ್ದು ನೋಡಿದ್ರಿ ಅಲ್ವಾ ಮೇಡಮ್? ಜಾತಕ ತೋರಿಸಿದ್ವಿ.
ಪರ್ಸ್ನಲ್ ಎಲ್ಲ ಇಲ್ಲಿ ಹೇಳ್ಬೇಡಿ.
ಆಯ್ತು, ಓಕೆ ಮೇಡಮ್, ಓಕೆ.
ಮೇಡಮ್, ಒಂದೇ ಒಂದು ಕ್ವಶನ್ ಇತ್ತು
1 ಲ್ಯಾಕು ತಗೋತಾರೆ, 2 ಲ್ಯಾಕು ತಗೋತಾರೆ. So be careful. ಹಾ, ಯಾರಿದು ಹೇಳಿ?
ಮೇಡಮ್. ಇದು ಕೆಲವರು ಕಾಲಭೈರವನ ಜಪ ಮಾಡಿ ಅಂತ ಹೇಳ್ತಾರೆ, ರಾಹು ಇರೋದು ಕಮ್ಮಿ ಆಗುತ್ತೆ ಅಂತ.
ಇಲ್ಲಿ ಯಾರು ಮಾತಾಡೋರು?
ಕೆಲವ್ರದ್ದು ಹೇಳ್ಬೇಡಿ. ರಾಧಶ್ರೀ ಅವ್ರು ಹೇಳಿದ್ರ?
ಇಲ್ಲ ಇಲ್ಲ, ನಾವು ಮಾಡ್ತಿದ್ವಿ, ಅದಕ್ಕೆ ಸ್ಟಾಪ್ ಮಾಡ್ಬೇಕಾ ಈಗ ಅಂತ ಕೇಳಕ್ಕೆ.
ಹ್ಮ್. What is the use? What is the use? Kalabhairava for Gemini. Gemini ಯಾವ, ನಿಮ್ದು ಯಾವ ಲಗ್ನ?
ತುಲಾ ಬರುತ್ತೆ ಮೇಡಮ್.
ಯಾಕೆ ಆಕ್ಟಿವೇಟ್ ಮಾಡ್ಕೋತೀರಾ? ನಿಮ್ ತಂದೆ ಜೊತೆ ಜಗಳ ಮಾಡ್ಕೋತೀರಾ? ಆಫೀಸ್ ಹತ್ರ ಜಗಳ, ಎಲ್ಲರ ಹತ್ರ ಜಗಳ, ಗುರುಗಳ ಹತ್ರ ಜಗಳ, ಯಾರ ಹತ್ರ ಜಗಳ ಮಾಡ್ಕೊಂಡಿದ್ರ, ಫ್ರೆಂಡ್ಸ್ ಹತ್ರ ಜಗಳ. ನಿಮಗೆ ಏನ್ ಬೇಕು ಅದ್ ತಗೊಳ್ಳಿ.
ಇಲ್ಲ ಇಲ್ಲ, ಏನ್ ಜಗಳ ಏನಿಲ್ಲ ಮೇಡಮ್. Okay okay
Kalabhairava ಅಷ್ಟಕಂ. ನೀವು ತುಂಬಾ ಎಮೋಷನಲ್ ಆಗ್ಬಿಟ್ಟಿದ್ದೀರಾ, ನಮ್ಗೆ ಎದ್ದೇಳಕ್ ಆಗ್ತಾನೆ ಇಲ್ಲ, ಈ ನೆಗೆಟಿವ್ ಇಂದ ಆಚೆ ಬರ್ಬೇಕು, ಅವಾಗ ಮಾತ್ರ ಹೇಳ್ಕೊಳ್ಳಿ. ಶನಿವಾರ ಮಾತ್ರ ರಾಹು ಕಾಲದಲ್ಲಿ ಹೇಳ್ಕೊಳ್ಳಿ. ಸುಮ್ನೆ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು. ಕಾಳಭೈರವ ನಾನೊಂದು ವಿಡಿಯೋ ಹಾಕಿದೀನಿ ನೋಡಿ, ಯಾವ ಕಾಂಬಿನೇಷನ್ ಕಾಳಭೈರವ ವಿಸಿಟ್ ಮಾಡಬಾರ್ದು ಅಂತ. ಮರ್ಕ್ಯುರಿ ಎಲ್ಲಿದೆ ನಿಮ್ಗೆ ಚಾರ್ಟ್ ಅಲ್ಲಿ? ಲಿಬ್ರಾ ಅಸೆಂಡೆಂಟ್ ಕಾಳಭೈರವ
ಮೇಡಮ್, ಮರ್ಕ್ಯುರಿ ಮಿಥುನದಲ್ಲಿ ಇದೆ.
ಸೇಮ್ ಹೌಸ್ ಅಲ್ಲಿ ಚಂದ್ರ, ಸಾರಿ, ರಾಹು ಮರ್ಕ್ಯುರಿ ಓನ್ ಇದೆಯಾ? ಓನ್ ಪ್ಲೇಸ್ ಅಲ್ಲಿ ಇದೆಯಾ?
ಇಲ್ಲ ಇಲ್ಲ, ಸಪ್ರೇಟ್ ಸಪ್ರೇಟ್.
ಸರ್, ರಾಹು ಬುಧನ್ ಮನೇಲಿದೆ ಅಂತೀರಾ, ಮತ್ತೆ ಸಪ್ರೇಟ್ ಸಪ್ರೇಟ್ ಅಂತೀರಾ?
ಇಲ್ಲ ಇಲ್ಲ ಇಲ್ಲ, ಮರ್ಕ್ಯುರಿ ಬಂದು ಬುಧನ್ ಮನೇಲೇ ಇದೆ.
ಅದೇ ಎಲ್ಲಿ?
ರಾಹು ಬಂದು ಧನು ರಾಶಿಯಲ್ಲಿದೆ.
ಮತ್ತೆ ಕಾಳಭೈರವ ಏನಕ್ಕೆ ನಿಮ್ಗೆ?
ಇಲ್ಲ ಇಲ್ಲ, ಸುಮ್ನೆ ಕೇಳಿದೆ.
No no sir, no comments.
Okay madam, thank you.
Your wish. ನೋಡಿ, ಏನಾದ್ರೂ ಘಟನೆಗಳು ನಡೆಸಿದ್ರೆ
ಮ್ಯಾಮ್, ಇದು ನನ್ನ ಲಾಸ್ಟ್
ಮೇಡಮ್
ಸ್ಟಾಪ್ ಮಾಡಿ.
ಕ್ವಶನ್.
ಮೇಡಮ್ ಇದು
ಯಾರಿದು?
ಮ್ಯಾಮ್, ಇದು ನನ್ನ ಲಾಸ್ಟ್ ಕ್ವಶನ್.
ನಂದು ಆಕ್ಚುಲಿ ನಂದು ಒನ್ ಮೇಡಮ್, ನಂದು
ಯಾರ ಹೆಸರು ಹೇಳಿ?
ಹಾ, ಕೇಳಿ ಕೇಳಿ.
ಆಕ್ಚುಲಿ ರಾಹು ದಶ ಸ್ಟಾರ್ಟ್.
ಮೇಡಮ್, ನಮ್ದೊಂದು.
ನಾನು ಮುಗಿಸ್ಲಾ?
ಭರತ್ ಕುಮಾರ್ ಸರ್ ಮಾತಾಡಿ.
ಹಾಂ ಮೇಡಮ್, ಆಕ್ಚುಲಿ ನಂದು ರಾಹು ದಶ ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ನೀವು ಹೇಳ್ದಂಗೆ ನನಗೆ ಪರ್ಸನಲ್ ಲೈಫ್ ಪ್ರಾಬ್ಲಮ್ ಇದೆ, ಬೇರೆ ಎಲ್ಲ ಚೆನ್ನಾಗಿದೆ. ಸೊ ಇದೇ ರೆಮಿಡೀಸ್ ವರ್ಕ್ ಆಗುತ್ತಾ ಮೇಡಮ್ ಅದಕ್ಕೂ, ಅಥವಾ ಬೇರೆ ಏನಾರು ರೆಮಿಡೀಸ್ ಮಾಡಬೇಕಾ ಅಂತ?
ಸೊ ಪರ್ಸನಲ್ ಚಾರ್ಟ್ ಬೇರೆ ಇರುತ್ತೆ. ನಾನು ಓವರ್ ಆಲ್ ರಾಹುದ್ ಮಾತ್ರ ಕೊಟ್ಟಿದ್ದೀನಿ. ಪರ್ಸನಲ್ ಚಾರ್ಟ್ ಬೇರೆ ಇರುತ್ತೆ sir.
Okay okay
But it will clear your basics, roots.
ಹ್ಮ್, okay.
Once route step by step clear ಆದಾಗ ನಿಮಗೆ ಆಪರ್ಚುನಿಟೀಸ್ ಜಾಸ್ತಿ ಬರುತ್ತೆ. ಸಂಧಿ ಹೋಮ ಮಾಡಿಸ್ಕೊಳ್ಳಿ. ಆ್ಯಂಡ್ ಈ 2 ವರ್ಷದ ಹಿಂದೆ ಯಾರಾದರೂ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಮಾಡಿಸಿದ್ರೆ ಮಾಡಿಸ್ಬೇಡಿ, ಮಾಡಿಸಿಲ್ಲ ಅಂದ್ರೆ ಮಾಡಿಸ್ಕೊಳ್ಳಿ. 2 ಇಯರ್ಸ್ ಬಿಫೋರ್ ಮಾಡಿಸಿದ್ರೆ ಮಾಡಿಸ್ಕೊಳ್ಳಿ, ನಿನ್ನೆ ಮೊನ್ನೆ ಮಾಡಿಸಿದ್ದೀನಿ ಅಂದ್ರೆ ಮಾಡಿಸ್ಬೇಡಿ.
ಓಕೆ.
ಹಾ, ನೆಕ್ಸ್ಟ್ ಮೇಡಮ್ ಯಾರೋ ಮಾತಾಡಿ.
ಓಕೆ.
ನಾನ್ ಆಶಾ ಮೇಡಮ್.
ಹಾ ಮೇಡಮ್ ಹೇಳಿ.
ಮೇಡಮ್, ಇದು ಅದೇ ಒಡವೆ ಎಲ್ಲ ಪ್ಲೆಡ್ಜ್ ಮಾಡಿದೀವಿ, ಅದು ಬಿಡ್ಸಕ್ ಆಗುತ್ತಾ ಅಂತ.
ಒಡವೆ ಎಲ್ಲ ಪ್ಲೆಡ್ಜ್ ಮಾಡಿರೋದು ಬೇರೆ ದಶ, ಬೇರೆ ಕಾಂಬಿನೇಷನ್ ಇರುತ್ತೆ. ರಾಹುದ್ ಬಗ್ಗೆ ಇಷ್ಟೊತ್ತು ಮಾಡಿರೋ ಕ್ಲಾಸ್ ಬಗ್ಗೆ ಮಾತಾಡಿ.
ರಾಹು ಅಲ್ಲ, ರಾಹು ದಶೆಯಲ್ಲಿ ಅದೆಲ್ಲ ಆಗಿದ್ದು, ರಾಹು ದಶೆ ಮುಗ್ದು ಈಗ ಗುರು ದಶೆ ಸ್ಟಾರ್ಟ್ ಆಗಿದೆ.
ರಾಹು ಎಲ್ಲಿದ್ದಾರೆ?
ಅವಾಗ ಇಟ್ಟಿರೋದು 11 D1 ಅಲ್ಲಿ 11.
D1 ಅಲ್ಲಿ. ನನ್ನ ನೀವು ದುಡ್ದಿದ್ರಿಂದಾನೇ ನಿಮಗ್ ನೋವು, ನಿಮ್ಮ ಒಡವೆನೇ ನಿಮಗ್ ನೋವು ಕ್ರಿಯೇಟ್ ಮಾಡಿದೆ. ಫ್ರೆಂಡ್ಸ್ನ ನಂಬಿ ಯಾಕೆ ಕೊಟ್ರಿ? ಯಾವ ಹೌಸ್?
ಆ ಮಗಳು ಹುಟ್ಟಿದಾಗ ಅವಳು ಅವಾಗ್ಲೇ ಚೆನ್ನಾಗಾಗಿದ್ದು, ಮತ್ತೆ ಅವಳಿಗೆ 4 ವರ್ಷ 5 ವರ್ಷ ಅವಳಿಗೆ ಈಗ ರಾಹು ದಶೆ ನಡೀತಾ ಇದೆ.
ನಿಮ್ಮ ರಾಹು ಫಸ್ಟ್ ಕ್ಲಿಯರ್ ಮಾಡಿ.
ಹಾಗಾಗಿ ಅದೇ ಅದ್ರಿಂದ
ಸಿ ಮೇಡಮ್,
ಅದ್ರಿಂದಾನೇ ಅದು.
ಇದೇನ್ ಹೆಸರಿದು? ರಾಡಿಶ್ರೀ ಏನಿದು?
ಆಶಾ.
ರಾಧಾಶ್ರೀನ ಇದು? ಆಶಾ ಅವರೇ, ಫಸ್ಟ್ ನಿಮ್ಮ ಹತ್ರ ಬನ್ನಿ. ನೀವೇನ್ ಹೇಳಿದ್ರಿ? ನಿಮ್ ಚಾರ್ಟ್ ಹೇಳಿದ್ರಿ, ಮತ್ ಮಗಳ ಚಾರ್ಟ್ಗೆ ಯಾಕೆ ಹೋಗ್ತಾ ಇದ್ದೀರಾ? ಒಂದೊಂದ್ ಸ್ಟೆಪ್ ಕ್ಲಿಯರ್ ಮಾಡಿ.
ಅಲ್ಲ ಮೇಡಮ್, ಅವರು ಹಾ.
ನಿಮ್ ಚಾರ್ಟ್ ಅಲ್ಲಿ 11ನೇ ಮನೆ ರಾಹು, ಯಾವ ರಾಶಿ?
ಕುಂಭ ರಾಶಿ.
ಸೊ ಮೇಷ ಲಗ್ನ ನಿಮ್ದು.
ಮೇಷ ಲಗ್ನ.
ಹಾ, 11ನೇ ಮನೆ ಆಗಿರೋದ್ರಿಂದ ಮೂಲ ತ್ರಿಕೋನ ಬೇರೆ ಅದ್ರಲ್ಲೇ ಇದೆ. ರೆಮಿಡಿ ಮಾಡಿ. ನಿಮಗ್ ನೀವೇ ಪ್ರಾಬ್ಲಮ್ ಮಾಡ್ಕೊಂಡಿರೋದು. ಫೈನಾನ್ಸ್ಗೋಸ್ಕರ ಕೊಟ್ಟಿದ್ದೀರಾ, ನೀವೇನ್ ಯಾರಿಗೂ ಸಹಾಯ ಮಾಡಕ್ ಕೊಟ್ಟಿಲ್ಲ.
ಹಾ, ಹೌದು ಹೌದು ಮೇಡಮ್.
ಸಿ, ನಂದು ಪ್ರಿಡಿಕ್ಷನ್ ಹೀಗೆ ಇರುತ್ತೆ, ಸ್ಟ್ರೈಟ್ ಫಾರ್ವರ್ಡ್. ಹರ್ಟ್ ಆದ್ರೂ ನಿಜ ಅದೇನೆ.
ಹಾ,
ಸೊ ಹಾಗಾಗಿ ಮತ್ತೆ ರಾಹು ಮೇಲೆ ಯಾಕೆ ಬ್ಲೇಮ್ ಮಾಡ್ತೀರಾ?
ಹೌದು.
ಅತಿ ಆಸೆ, ಏನೋ ಒಂದ್ ಸ್ವಲ್ಪ ಸೇವ್ ಮಾಡ್ಕೊಳ್ಳೋಣ ಆ ಥರ.
ಹಾ, ಅತಿ
ಅಗೇನ್ ಸೆನ್ಸಿಟಿವ್ ಆಗಿ ತಗೊಂತೀರಾ, ಕಾಸು ಕೊಟ್ಟು ನನ್ನ ಕೈಯಲ್ಲಿ ಬೈಸ್ಕೊಳ್ಳೋದು.
ಮ್ಯಾಮ್, ಇದು ಲಾಸ್ಟ್ ಕ್ವಶನ್ ನಂದು. ಮ್ಯಾಮ್, ಇದು ಲಾಸ್ಟ್ ಕ್ವಶನ್ ನಂದು.
ಇರಿ ಇರಿ ಒಂದ್ ನಿಮಿಷ. ಆಶಾರಾಣಿ ಸಮಥಿಂಗ್ ಅವ್ರು ಮಾತಾಡ್ತಿದಾರೆ, ಅವ್ರು ಮುಗಿಸ್ಬಿಡಿ.
Asha.
ಅವ್ರ ಮಗುದ್ ಹೇಳ್ತಿದ್ದಾರೆ.
Okay okay ma'am, okay okay.
ಹಾ,
ಅದೇ ಅತಿ ಆಸೆ ಪಟ್ಟೆ, ಈಗ ನನಗ್ ಬುದ್ಧಿ ಬಂದಿರೋದ್ರಿಂದ ಕೆಟ್ಟ ಕರ್ಮ ಕಳ್ಕೊಳೋಣ ಅಂತ ನಿಮ್ ಕ್ಲಾಸಿಗೆ ಜಾಯ್ನ್ ಆಗಿದ್ದು ಮೇಡಮ್.
ನಾನು ಬರೀ ಪ್ಲಾನೆಟ್ ರಾಹುದ್ ಮಾತ್ರ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಿಮ್ಗೆ, ನಾನು ಇನ್ನೇನು ಎಕ್ಸ್ಪ್ಲೇನ್ ಮಾಡ್ಲಿಲ್ಲ.
ಹಾ, ಗೊತ್ತಾಯ್ತು.
ಸೊ ಅಷ್ಟನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಜಾತಕ ತುಂಬಾನೇ ದೊಡ್ಡದಿರುತ್ತೆ. ಸೊ ಹಾಗಾಗಿ ಫಸ್ಟ್ ಹೌಸ್ ರಾಹು, ನಿಮಗೆ ನೀವೇ ತೊಂದರೆ, ಬೇರೆ ಯಾರು ಬಂದು ನಿಮಗೆ ತೊಂದರೆ ಮಾಡಲ್ಲ.
ಸರಿ.
ನಿಮಗೆ ನೀವೇ ಎನಿಮೀಸು.
ಹಾ.
ಈ ಫಸ್ಟ್ ಹೌಸು, 11th house,
ಹ್ಮ್.
ಮೂರನೇ ವ್ಯಕ್ತಿ ಬೇಡ. ಹಾ, ನೆಕ್ಸ್ಟ್ ಯಾರೋ ಮಾತಾಡಿ.
ಸರಿ.
2 ನಿಮಿಷ ಸೆಷನ್ ಕ್ಲೋಸ್ ಆಗುತ್ತೆ, ಪುನಃ ಜಾಯಿನ್
ನಾನೇ.
ಮ್ಯಾಮ್ ನಮಸ್ತೆ ಮೇಡಮ್.
ಆಗಿ.
ಮೇಡಮ್.
ಹಾ ಮೇಡಮ್ ಹೇಳಿ.
ಮೇಡಮ್ ನಮಸ್ತೆ.
ಯಶೋಧ ಮೇಡಮ್ ಹೇಳಿ.
ಮೇಡಮ್ ನಾನು
ಯಾರು ಇದು ಕೇಳ್ದವರೇ ಕೇಳ್ತಾ ಇದ್ದೀರಾ?
ಮೇಡಮ್ ನಾನು ಶಾಂತರಾಜ್ ಮಾತಾಡ್ತಾ ಇರೋದು ಮೇಡಮ್, ಇವಾಗಲೇ ಕೇಳ್ತಾ.
ನೀವು ಅವಾಗ್ಲೇ ನೀವು ಮಾತಾಡಿದ್ದೀರಾ ಅಲ್ವಾ?
ಅದೇ ಬೇರೆ ಕ್ವಶನ್ ಕೇಳಿದ್ದೀನಿ.
ಬೇರೆಯವ್ರಿಗೆ ಅವಕಾಶ ಕೊಡಿ.
ಆಯ್ತು.
ಹಾ ಹೇಳಿ, ಅದೇನ್ ಪ್ರಶ್ನೆ ಹೇಳಿ ಬೇಗ.
ಮೇಡಮ್, ಇವಾಗ ನಮ್ಮ ಮನೇಲಿ ನಂದು ಈಗ ಮೇಡಮ್, ಒಂದ್ ಫಸ್ಟ್ ಕ್ವಶನ್ ಏನಂದ್ರೆ, ರಾಶಿಯಿಂದ ನಾವು ರಾಶಿ ಯಾವ ಜಾಗದಲ್ಲಿ ಇದೆ ಅಲ್ಲಿಂದ ನೋಡ್ಬೇಕಾ, ಲಗ್ನದಿಂದ ರಾಹು ಯಾವ ಮನೇಲಿ ಇದೆ ನೋಡ್ಬೇಕಾ ಮೇಡಮ್?
ಹೇಳಿ ಸರ್.
ಅದೊಂದು ಡೌಟ್ ಆಗೋಯ್ತು.
ಲಗ್ನದಿಂದ ಸರ್, my all prediction ಲಗ್ನದಿಂದಾನೆ.
ಲಗ್ನದಿಂದ ಮೇಡಮ್?
ಹೌದು.
ಸರಿ ಮೇಡಮ್. ಈಗ ನಮ್ಗೆ ನನ್ನ ಮಗಳಿಗೆ ರಾಹು ದಶೆ ನಡೀತಾ ಇದೆ, ನನ್ಗೆ ಶನಿ ದಶೆ ನಡೀತಾ ಇದೆ.
ಓಕೆ. ಹ್ಮ್.
ಈಗ ನಾವು ಈ ಪೂಜೆ ಜಪ ಎಲ್ಲ ಮಾಡ್ಬೇಕಾದ್ರೆ ಅವ್ರ ಹೆಸರಲ್ಲಿ ನಾವು ಮಾಡ್ಬೋದಾ ಅಥವಾ ನಮ್ಗ್ ಮಾತ್ರ ನಾವು ಮಾಡಿದ್ರೆ ಅವ್ರಿಗೂ ನಡೀತದ
ಇಲ್ಲ, ಫಸ್ಟ್ ನಿಮ್ಮದು ನೀವು ಕ್ಲಿಯರ್ ಮಾಡಿ, ನೆಕ್ಸ್ಟ್ ಮಕ್ಕಳದ್ದು ಸ್ಟಾರ್ಟ್ ಮಾಡಿ. ಅದರಲ್ಲೂ ರಾಹು ಏನಾದ್ರು ಮಕ್ಕಳಿಗೆ ತುಂಬಾ ಬ್ಯಾಡ್ ಪ್ಲೇಸಲ್ಲಿದ್ರೆ better go for personal horoscope.
ಅಂತ? Rahu ದಶೆ ಮಗಳು ನಡೀತದ, ಚಿಕ್ಕೋಳು. Madam madam
Better go for personal horoscope sir.
madam sorry. Okay madam,
ನಾನು ಹೇಳಿದ್ ಸಾಕಾಗ್ಲಿಲ್ಲ ಅಂದ್ರೆ ಇನ್ನೂ ಹೋಗಿ ಒಂದು 10 ಜನ ಗುರುಗಳ ಹತ್ರ ಹೋಗಿ ಅವ್ರೇನೋ ಮಂತ್ರ ತಂತ್ರ ಯಂತ್ರ ಸ್ಟೋನ್ ಕೊಡ್ತಾರೆ, ಒಂದು ಲಕ್ಷಾಂತರ ರೂಪಾಯಿ ಕಳ್ಕೊಳ್ಳಿ, ಆಮೇಲೆ ಮಾಡಿ.
thank you.
ಹಾ ಮೇಡಮ್, ಯಶೋಧ ಮೇಡಮ್ ಹೇಳಿ.
ಹಾ ಮೇಡಮ್, ನಮಸ್ತೆ ಮೇಡಮ್. ಅದೇ ಮೇಡಮ್, ಇವ್ರು ಹೇಳ್ದಂಗೆ ಈಗ ನಮ್ಮ ಮಗ್ಳದು ಆರಿದ್ರ ನಕ್ಷತ್ರ ಒಂದಿದೆ, ಒಂದು ಶತಭಿಷ ನಮ್ಮ ಮಗಳದೊಂದಿದೆ.
ನಮಸ್ತೆ, ಹೇಳಿ. ಹಾ.
ಇವಾಗ ಈ ರೆಮಿಡಿನ ಫಸ್ಟ್ ನಮ್ಮ ಮಕ್ಳದ್ದು ಮಾಡ್ಕೊಳ್ಳೋಣ ಇಲ್ಲ ನಾವು ಮಾಡ್ಬೇಕಾ ಅನ್ನೋದು ಒಂದು ಕನ್ಫ್ಯೂಷನ್ ಇದೆ.
ಒಂದ್ 3 ಮಂತ್ ನಿಮಗ್ ಮಾಡಿ, ಆಮೇಲೆ ಮಕ್ಳಿಗೆ ಸ್ಟಾರ್ಟ್ಅಪ್ ಮಾಡಿ. Because ನಿಮ್ಮ ಎನರ್ಜಿ ಹೇಗಾಗಿರುತ್ತೆ ಅಂತ ನೋಡ್ಬೇಕಲ್ವಾ?
3 ಮಂತ್ಸ್ ನಾವು ಮಾಡ್ಕೊಳ್ಳೋದಾ? ಹ್ಮ್ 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 ಹ್ಮ್
ಫಸ್ಟ್ ಒಂದ್ 3 ಮಂತ್ಸ್ ನಿಮ್ಗೆ ಸ್ಟಾರ್ಟ್ಅಪ್ ಮಾಡಿ, ಆಮೇಲೆ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮಗಳಿಗೆ ಮಾಡಿದಾಗ ಅವ್ರ ಹೆಸರು ನಕ್ಷತ್ರ ಅದು ಸಂಕಲ್ಪ ಏನಾಗಬೇಕು ಅಂತ, ಮಗನಿಗೆ ಮಾಡಿದಾಗ ಅವ್ರ ಹೆಸರು ನಕ್ಷತ್ರ, ಹಸ್ಬೆಂಡ್ ಮಾಡಿದಾಗ ಅವ್ರ ಹೆಸರು ನಕ್ಷತ್ರ, ಅಂಡ್ ಅಲ್ ಪಿತೃಸ್, ನಿಮ್ಮ ಹಸ್ಬೆಂಡ್ ಮನೆ ಕಡೆ ಆಲ್ ಪಿತೃಸ್ಗೆ ಪ್ರೇ ಮಾಡ್ಕೊಂಡು ಸ್ಟಾರ್ಟ್ಅಪ್ ಮಾಡಿ.
ಹ್ಮ್. ಓಕೆ ಮೇಡಮ್, ಅದಕ್ಕೆ ಅವ್ರದ್ದು ಆರಿದ್ರ ಇದೆ, ಶತಭಿಷ ಇದೆ ಅದಕ್ಕೆ.
ಅದರ್ ಮಾಡಿ ಮಾಡಿ ಮಾಡಿ, ನೆಕ್ಸ್ಟ್ ಇಯರ್ ನೀವೆಲ್ಲ ರಿಸಲ್ಟ್ ಹೇಳ್ತೀರಾ, ಮಾಡಿ, ಒಳ್ಳೇದಾಗುತ್ತೆ ಮಾಡಿ. ಎಷ್ಟು ಜನಕ್ಕಾಗಿದೆ, ನಾನೇ ಮಾಡಿದ್ದೀನಿ, ನೀವ್ಯಾಕೆ ಮಾಡೋದಿಲ್ಲ?
ನೀವ್ ಹೇಳಿದ್ರಲ್ಲ, ನನ್ ಮಗ ತಿರುಪತಿಲಿ ಇದ್ದಾನೆ, ನೀವ್ ಹೇಳಿದ್ರಲ್ಲ 18ರೊಳಗಡೆ ಹೋಗ್ ಬರಕ್ಕೆ, ಇವತ್ತು ಅಲ್ಲೇ ಇದ್ದಾನೆ, ಇವತ್ತು ಅಲ್ಲೇ ಇದ್ದಾರೆ.
ಏಕಾದಶಿ ಇವತ್ತು. ಹೌದೌದು. ಇವತ್ತು ಎಂಥ ಸ್ಪೆಷಲ್ ಟೈಮಲ್ಲಿ ನಿಮಗೆ ರೆಮಿಡೀಸ್ ಸಿಗ್ತಾ ಇದೆ.
ಹ್ಮ್.
Super super madam.